ಎಲ್ರಿಗೂ ನಮಸ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರಾಜ್ಯಪಾಲರು ನೋಟಿಸ್ ಕೊಟ್ಟಿರೋ ಬಗ್ಗೆ ಮತ್ತು ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕು ಅಂತ BJP ಮಾಡ್ತಿರುವ ಪಾದಯಾತ್ರದ ಬಗ್ಗೆ ದೊಡ್ಡಬಳ್ಳಾಪುರದಲ್ಲಿ ಹಿಂದುಳಿದ ವರ್ಗ, ಶೋಷಿತ ಹಿಂದುಳಿದ ವರ್ಗದವರು ಇವತ್ತು ಪ್ರತಿಭಟನೆ ನಡೆಸಿದರು. TB ಸರ್ಕಲಲ್ಲಿ ಮಾನವಹಾರದ ರೂಪದಲ್ಲಿ ಕಾರ್ಯಕರ್ತರೆಲ್ಲ ಸೇರಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರ, JDS, ಸಾರಿ ಕೇಂದ್ರ ಸರ್ಕಾರ ಮತ್ತು JDS ಮತ್ತು BJP ಮಾಡುತ್ತಿರುವ ಈ ಕುತಂತ್ರಗಳನ್ನು ವಿರೋಧ ಮಾಡಿದರು. ಕಾರ್ಯಕ್ರಮದಲ್ಲಿ ಹಲವಾರು ಶೋಷಿತ ವರ್ಗದವರು ಮುಖಂಡರುಗಳು ಭಾಗವಹಿಸಿದರು. ಅದರಲ್ಲಿ ಲಕ್ಷ್ಮೀಪತಿ SC ST ಹಿಂದುಳಿದ ವರ್ಗದ ಇದರಿಂದ ಲಕ್ಷ್ಮೀಪತಿ, RL ಜಾಲಪ್ಪನವರ ಮಗ ರಾಜೇಂದ್ರ, ಹಲವಾರು ಜನ, ತುಂಬ ಜನ ಭಾಗವಹಿಸಿ TB ಸರ್ಕಲಲ್ಲಿ ಪ್ರತಿಭಟನೆ ನಡೆಸಲು. ಪ್ರತಿಭಟನೆ ಯಶಸ್ವಿ ಆಯಿತು. ಅನಂತರ ಕಾರ್ಯಕರ್ತರನ್ನು ಉದ್ದೇಶಿಸಿ ಲಕ್ಷ್ಮೀಪತಿ ಅವರು ಮತ್ತು ರಾಜೇಂದ್ರ ಅವರು ಮತ್ತು ಹಲವಾರು ಕಂಟಿನಕುಂಟೆ ಕೃಷ್ಣಮೂರ್ತಿ ಅವರು ಮತ್ತು ಹಲವಾರು ಮುಖಂಡರುಗಳು ಮಾತನಾಡಿದರು. ಸಿದ್ದರಾಮಯ್ಯನವರಿಗೆ ಏನಾದ್ರೂ CM ಸ್ಥಾನದಿಂದ ಇಳಿಸಿದರೆ ಅದಕ್ಕೂ ಬೇರೆ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ನೀಡಿದರು. ಅನಂತರ ರಸ್ತೆ ಮಾನವ ಸರಪಳಿಯಿಂದ ರಸ್ತೆ ತಡೆ ಮಾಡಿದಾಗ ರೋಷ್ಟೊತ್ತು ವಾಹನಗಳನ್ನೆಲ್ಲ ನಿಲ್ಲಿಸಿದ್ರು. ಅನಂತರ ಪೊಲೀಸ್ನವರು ಮಧ್ಯಪ್ರವೇಶಿಸಿ ಈ ಪ್ರತಿಭಟನೆಯನ್ನು ಅಲ್ಲಿಗೆ ಮುಕ್ತಾಯಗೊಳಿಸಿದ್ರು.
ಕುಮಾರಸ್ವಾಮಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ರೋಡ್ ಬ್ಲಾಕ್ ಮಾಡ್ರಿ, ಮಾನವ ಸರಪಳಿ ನಿರ್ಮಾಣ ಮಾಡಿ ಸುತ್ತು ರೌಂಡ್. ಇಲ್ಲ, ಇನ್ನೂ ಆಗಿಲ್ಲ ಆ ಕಡೆ. ಮಾನವ ಸರಪಳಿ, ಮಾನವ ಸರಪಳಿ 15 ನಿಮಿಷ. ನಗರಸಭಾ ಸದಸ್ಯರು ಚಿತ್ರಣ ಮಾನವ ಸರಪಳಿ ಬಂದ್ ಮಾಡಿ, ಗಾಡಿ ಬಿಡಬೇಡ್ರಿ ಆ ಕಡೆ. ದಯಮಾಡಿ ನಮ್ಮ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯಪಾಲರನ್ನು ಬಳಸಿಕೊಂಡು ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯನವರನ್ನು ಉಳಿಸಲು ಪ್ರಯತ್ನಿಸಿರುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ. ಸಿದ್ದರಾಮಯ್ಯನವರ ತೊಂದರೆ ಆದಲ್ಲಿ, ಸಿದ್ದರಾಮಯ್ಯನವರ ತೊಂದರೆ ಆದಲ್ಲಿ, ಸಿದ್ದರಾಮಯ್ಯನವರ ತೊಂದರೆ ಆದಲ್ಲಿ, ಸಿದ್ದರಾಮಯ್ಯನವರ ತೊಂದರೆ ಆದಲ್ಲಿ, ಸಿದ್ದರಾಮಯ್ಯನವರ ತೊಂದರೆ ಕೊಟ್ಟಲ್ಲಿ ಸಿದ್ದರಾಮಯ್ಯನವರ ತೊಂದರೆ ಕೊಟ್ಟಲ್ಲಿ ಅಹಿಂದ ಐಕಾನ್ ಸಿದ್ದರಾಮಯ್ಯನವರಿಗೆ, ಶೋಷಿತ ಸಮುದಾಯಗಳ ದೇವರು ಸಿದ್ದರಾಮಯ್ಯನವರಿಗೆ, ಅದು ಆಧುನಿಕ ಅಂಬೇಡ್ಕರ್ ಸಿದ್ದರಾಮಯ್ಯನವರಿಗೆ, ಸಾಮಾಜಿಕ ನ್ಯಾಯದ ಅಧಿಕಾರ ಸಿದ್ದರಾಮಯ್ಯನವರಿಗೆ, 12ನೇ ಶತಮಾನದ ಬಸವಣ್ಣನವರ ಪರ್ಯಾಯ ಶಬ್ದ ಸಿದ್ದರಾಮಯ್ಯನವರಿಗೆ, ಆಧುನಿಕ ಬಸವಣ್ಣ ಸಿದ್ದರಾಮಯ್ಯನವರಿಗೆ, ಆಧುನಿಕ ಬಸವಣ್ಣ ಸಿದ್ದರಾಮಯ್ಯನವರಿಗೆ, ಶೋಷಿತ ಸಮುದಾಯಗಳ ನಾಯಕ ಸಿದ್ದರಾಮಯ್ಯನವರಿಗೆ, ಶೋಷಿತ ಸಮುದಾಯಗಳ ನಾಯಕ ಸಿದ್ದರಾಮಯ್ಯನವರಿಗೆ, ಶೋಷಿತ ಸಮುದಾಯಗಳ ನಾಯಕ ಸಿದ್ದರಾಮಯ್ಯನವರಿಗೆ.
ದಯವಿಟ್ಟು 5 ನಿಮಿಷ ಪೊಲೀಸರು ಇದು ಮಾಡ್ಕೊಡ್ಬೇಕು. ಅವಕಾಶ ಇಲ್ಲ, 5 ನಿಮಿಷ ಕೇಳಿದ ಪರ್ಮಿಷನ್ ದಯವಿಟ್ಟು ಸಹಕಾರ ಪೊಲೀಸ್ ಇಲಾಖೆ.
ಮೊದಲು ಜಾರ್ಖಂಡ್ನ ಮುಖ್ಯಮಂತ್ರಿಗಳಾದಂಥ ಜಾರ್ಖಂಡ್ ಮುಕ್ತಿ ಮೋರ್ಚಾದ ಅಧ್ಯಕ್ಷರು ಆದಂಥ ಶಿಬು ಸೊರೇನ್ ಅವರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರ ಛೀಮಾರಿ ಹಾಕಿ ಇತ್ತೀಚೆಗೆ ಅವರನ್ನು ಬಿಡುಗಡೆಗೊಳಿಸಿದೆ. ಅದೇ ರೀತಿಯಾಗಿ ಡೆಲ್ಲಿ ಲಿಕ್ಕರ್ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ದಿದ್ರು ಸಹ, ಅವರ ಮೇಲೆ FIR ಅಲ್ಲಿ ಅವರ ಹೆಸರು ಇಲ್ದಿದ್ರು ಸಹ, ಅವರನ್ನು ಕುತಂತ್ರದಿಂದ ಅರವಿಂದ್ ಕೇಜ್ರಿವಾಲ್ ಅವರನ್ನ ಈಗಾಗಲೇ ಜೈಲಿಗೆ ಕಳಿಸಿರೋದು ತಮ್ಗೆಲ್ಲ ಗೊತ್ತಿದೆ. ಇನ್ನೊಂದು, ಇಡೀ ಭಾರತ ದೇಶದಲ್ಲೇ ಅತ್ಯಂತ ಹೆಸರುವಾಸಿಯಾದ ಅವರು ಏನು ರಾಜಕೀಯಕ್ಕೆ 83ರಲ್ಲಿ ರಾಜಕೀಯಕ್ಕೆ ಬಂದು ಮೊದಲ ಬಾರಿಗೆ ಶಾಸಕರಾದರು. ಅನೇಕ ಬಾರಿ ಶಾಸಕರಾಗಿ, ಮೊದಲ ಬಾರಿಗೆ ಶಾಸಕರಾಗಿ ರೇಷ್ಮೆ ಖಾತೆ ಸಚಿವರಾಗಿ, ಅನಂತರ ಅನೇಕ ಇಲಾಖೆಗಳ ಸಚಿವರಾಗಿ, ಆರ್ಥಿಕ ಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ ಇಡೀ ದೇಶದಲ್ಲೇ ಯಾರಾದರೂ ಕಳಂಕ ಇಲ್ಲದ, ಒಂದು ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣಿ ಮುಖ್ಯಮಂತ್ರಿಗಳಿದ್ದಾರೆ ಅಂದ್ರೆ ನಮ್ಮ ಅಹಿಂದ ವರ್ಗಗಳ ನಾಯಕ, ಶೋಷಿತ ಸಮುದಾಯಗಳ ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅಂದ್ರೆ ತಪ್ಪಾಗಲಾರದು.
16 ಬಾರಿ ಹಣಕಾಸು ಮಂತ್ರಿ.
ಅವರನ್ನ ಅವರ ಹೆಸರಿಗೆ ಕಳಂಕ ತಂದು ಅವರೊಬ್ಬರನ್ನ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ಅವರನ್ನು ಬಿಟ್ರೆ ಮೋದಿಯನ್ನು ಎದುರಿಸ್ತಕ್ಕಂಥ ಚಾಣಾಕ್ಷತೆಯಿಂದ ಅಂಕಿಅಂಶಗಳ ಸಹಾಯ ಸಮೇತ ಮೋದಿ ಅವರನ್ನ ಎದುರಿಸ್ತಕ್ಕಂಥ ಯಾರಾದರೂ ನಾಯಕರಿದ್ದಾರೆ ಅಂದ್ರೆ ಅದು ಸಿದ್ದರಾಮಯ್ಯನವರು. ಅವರ ಧ್ವನಿ ಅಡಗಿಸಿದ್ರೆ ಇಡೀ ದೇಶದಲ್ಲಿ ನಮಗೆ ಯಾರು ಎದುರಾಳಿ ಇರಲ್ಲ ಅನ್ನೋ ದುರುದ್ದೇಶದಿಂದ ಏನು ಅವರ ಏಜೆಂಟ್, ಕೇಂದ್ರ ಸರ್ಕಾರದ ಏಜೆಂಟ್ರುಗಳು ಆಯಾಯ ರಾಜ್ಯದಲ್ಲಿ ರಾಜ್ಯಪಾಲರಾಗಿ ಅವರು ನೇಮಕ ಮಾಡಿದ್ದಾರೆ. ಗಂಜಿ ಕೇಂದ್ರ ಅಂತಾರೆ ಅದನ್ನ. ಎಲ್ಲಿ ಅವರಿಗೆ ರಾಜಕಾರಣದಲ್ಲಿ ಸಕ್ರಿಯಾಗಿರಲು ಅವರು ಯಾರು ವಯಸ್ಸಾಗಿರ್ತಕ್ಕಂಥವ್ರು ಅಲ್ಲಿ ಪಕ್ಷದಲ್ಲಿ ದುಡಿಯೋಕೆ ಶಕ್ತಿ ಇಲ್ಲದಂತ ಹಿಂದೆ ಅವರ ಪಕ್ಷದಲ್ಲಿದ್ದಂತ ನಾಯಕರುಗಳಿಗೆ ಗಂಜಿ ಕೇಂದ್ರವಾಗಿ ಇದನ್ನ ರಾಜಭವನಗಳನ್ನು ಉಡುಗೊರೆಯಾಗಿ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅಂತ ಗಂಜಿ ಕೇಂದ್ರಕ್ಕೆ ಬಂದಿರತಕ್ಕಂತ ಕೇಂದ್ರದ ಕೈಗೊಂಬೆ ಆದಂತ ತಾವರ್ ಚಂದ್ ಗೆಹ್ಲೋಟನ್ನ ಈ ರಾಜ್ಯಪಾಲರು ಅವರ ಮೇಲೆ ಯಾವುದೇ ಆರೋಪ ಇಲ್ಲದಿದ್ರು ಸಹ ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿರೋದು ಖಂಡನೀಯ. ಅದನ್ನು ಈ ದಿನ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಹಿಂದ ಸಂಘಟನೆಗಳ ಒಕ್ಕೂಟ ಮತ್ತು ಶೋಷಿತ ಸಮುದಾಯಗಳ ಒಕ್ಕೂಟ ಅತ್ಯಂತ ಕಠಿಣ ಶಬ್ದಗಳಲ್ಲಿ ಖಂಡಿಸುತ್ತದೆ ಮತ್ತು ಅದನ್ನ ವಾಪಸ್ ಪಡೆಯಬೇಕು ಅಂತ ಒತ್ತಾಯ ಮಾಡ್ತಾ ಇದೆ. ಇನ್ನೊಂದು ವಿಷಯ ತಾವೆಲ್ಲ ಗಮನಿಸಬೇಕು. ಯಾರು ಈ ದೂರು ಕೊಟ್ಟಿದ್ದಾರೋ ಬಿಜೆಪಿಯವರ ಆಶೆ ಆಮಿಷಗಳಿಗೆ ಒಳಪಟ್ಟು ಯಾರು ಈ ಕೇಸ್ ಕೊಟ್ಟಿದ್ದಾನೋ ಅವನು ಹಿಂದೆ ನನ್ನ BCom ಓದ್ತಿರ್ಬೇಕಾದ್ರೆ ನನ್ನ ಕ್ಲಾಸ್ಮೇಟು, ಅವನು ಕಾಲೇಜಲ್ಲಿ ಲಲಿತ ಕಲಾ ಕಾರ್ಯದರ್ಶಿಯಾಗಿದ್ದ. ಅಂದ್ರೆ RC ಕಾಲೇಜಲ್ಲಿ ಅವನು ವಿದ್ಯಾರ್ಥಿ ದಶೆಯಲ್ಲಿ ಲಲಿತ ಕಲಾ ಫೈನಾನ್ಸ್ ಸೆಕ್ರೆಟರಿ ಆಗಿದ್ದ. ಅಲ್ಲೂ ಸಹ ಫಂಡ್ ಮಿಸ್ಅಪ್ರೋಪ್ರಿಯೇಷನ್ ಮಾಡಿ ಅವನು ಕಿತ್ತಾಕಿದ್ರು. ಅಂತ ಒಬ್ಬ ಇತಿಹಾಸ ಇರ್ತಕ್ಕಂಥವನು ಹಿಂದೆ ಹೈಕೋರ್ಟಲ್ಲಿ 20 ಲಕ್ಷ ದಂಡ ಹಾಕ್ಸ್ಕೊಂಡಿರೋನು, ಬ್ಲಾಕ್ ಮೇಲರು, ರೋಲ್ ಕಾಲು ಅಂತ ಚಾರಿತ್ರ್ಯತೆ ಇರ್ತಕ್ಕಂಥ ಅವನು ಕಂಪ್ಲೇಂಟ್ ಕೊಟ್ರೆ ಹಿಂದೆ ಮುಂದೆ ನೋಡಿದೆ, ಅದನ್ನು ಪರಿಶೀಲಿಸದೆ.